ಮುಂಚಿತವಾಗಿ ನಿಮಗೆ ಮತ್ತು ನಿಮ್ಮ ವೀಕ್ಷಕರಿಗೆ ನಮಸ್ಕಾರ. ನಿಮ್ಗೆ ಇಲ್ಲಿ ಮನಸ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ನನ್ನ ಬಗ್ಗೆ ಒಂದು ಕಾಳಜಿ ವಹಿಸಿ ತಾವು ಕಲಬುರ್ಗಿಗೆ ನನ್ನ ಕಚೇರಿ ಮತ್ತು ನನ್ನ ಆಫೀಸ್ ಟೂರ್ಗೋಸ್ಕರ ಬಂದಿರ, ಅದಕ್ಕೋಸ್ಕರ ತಮಗೆ ಧನ್ಯವಾದ. ನಿಮ್ಗೆ ಎರಡೂ ಟೂರ್ ಖಂಡಿತ ಮಾಡಿಸುತ್ತೇನೆ.
ಹ್ಞೂ
ಆ ನಂತರ ಈಗ ನನ್ನ ನಿತಿನ್, ನನ್ನ ಹೆಸರು ನಿತಿನ್ ರಂಗದಳ್. ನಾನು ಒಂದು ಕೋಳಿ ಸಾಕಾಣಿಕೆ ವ್ಯವಸಾಯ ಮಾಡ್ತಾಯಿದ್ದೀನಿ. ಕರ್ನಾಟಕ ರಾಜ್ಯ ಮತ್ತು ಮಹಾರಾಷ್ಟ್ರ ರಾಜ್ಯದಲ್ಲಿ ಕೂಡಿ ಸುಮಾರು 190 ಕೋಳಿ ಸಾಕಾಣಿಕೆ ಸದ್ಯಕ್ಕೆ ನಾ ಲರ್ನ್ ಮಾಡ್ತಾಯಿದ್ದೀನಿ. ಅಂದ್ರೆ ರೈತರಿಗೆ ಮಾರ್ಗದರ್ಶನ ನಾನೇ ಮಾಡ್ತೀನಿ, ರೈತರ ಮಾರುಕಟ್ಟೆ ವ್ಯವಸ್ಥೆ ಕೂಡ ನಾನೇ ಮಾಡ್ತಾಯಿದ್ದೀನಿ. ಕೋಳಿ ಸಾಕಾಣಿಕೆ ವ್ಯವಸಾಯ ಒಂದು ಸುಮಾರು 2016ರಿಂದ ಮಾಡ್ತಾಯಿದ್ದೀನಿ. ರೈತರಿಗೆ ಮಾರ್ಗದರ್ಶನ ನೀಡ್ತೀನಿ, ಮಾರುಕಟ್ಟೆ ವ್ಯವಸ್ಥೆನೂ ನಾನೇ ಮಾಡ್ತಾಯಿರ್ತೀನಿ.
ಸರ್, ಮೂಲತಃ ನೀವು ಇಲ್ಲಿಯವರ? ನೀವು ಇಲ್ಲಿಯವರ?
ಕಲಬುರಗಿನೇ ನನ್ನ ಮೂಲತಃ.
ಕಲಬುರಗಿ. ಬಾಲ್ಯ, ವಿದ್ಯಾಭ್ಯಾಸ?
ವಿದ್ಯಾಭ್ಯಾಸ ನನ್ನ ತುಂಬ ಕಡಿಮೆ ಆಗಿದೆ, ಬರೀ 10ನೇ ತರಗತಿ ಅಷ್ಟೇ ಆಗಿದೆ.
ಹಾಂ ಹಾಂ
ಬಾಲ್ಯನೂ ನಂದು ಕಲಬುರಗಿಯಲ್ಲೇ, ನಾವು ಹುಟ್ಟು ಬೆಳೆದ ಊರು ಕಲಬುರಗಿನೇ ಸರ್.
ಸರ್, ಈಗ ನೀವು ಏನು ಮಾಡ್ತಾ ಇದ್ದೀರಿ ಸರ್ ಈಗ?
ಅದು ಕೋಳಿ ಸಾಕಾಣಿಕೆ ವ್ಯವಸಾಯ ಕೋಳಿ ಸಾಕಾಣಿಕೆ.
ಕೋಳಿ ಸಾಕಾಣಿಕೆ ಮಾಡ್ತಾರೆ, ಮತ್ತು ಮೊಟ್ಟೆ ಇದು ಮಾಡ್ತಾ ಇದ್ದಾರೆ.
ಹ್ಞೂ, ಕೋಳಿ ಸಾಕಾಣಿಕೆ ವ್ಯವಸಾಯ, ಮೊಟ್ಟೆ ಮಾರಾಟ ಮಾಡ್ತೀನಿ, ಮತ್ತಂದ್ರೆ ಮರಿಗಳನ್ನು ಮಾರಾಟ ಮಾಡ್ತೀನಿ, ರೈತರಿಗೆ ಮಾರ್ಗದರ್ಶನ ನೀಡ್ತೀನಿ, ಮಾರುಕಟ್ಟೆ ವ್ಯವಸ್ಥೆ ಕೂಡ ನಾನೇ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಸರಿ, ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್ ನೀವು?
2016ರಿಂದ ನಾ ಕೋಳಿ ಸಾಕಾಣಿಕೆ ವ್ಯವಸಾಯ ಮಾಡ್ತಾಯಿದ್ದೀನಿ ನಾನು.
ಹ್ಞೂ
ಇದ್ರಕ ಮುಂಚೆ ನನ್ನ ಬಂಗಾರ ಅಂಗಡಿ ಇತ್ತು. ಬಂಗಾರ ಅಂಗಡಿಯಲ್ಲಿ ಕೆಲವೊಂದು ಮನುಷ್ಯರಿಗೆ ಒಂದು ನಂಬಿ ಇಟ್ಕೊಳಕ್ಕೆ ನಾನು ಸ್ವಲ್ಪ ಲಾಸ್ ಆದ ನಂತರ ಕೋಳಿ ಸಾಕಾಣಿಕೆ ಹತ್ರ ನಾ ಮುಖ ಮಾಡ್ಕೊಳಕ್ಕೆ ಕೋಳಿ ಸಾಕಾಣಿಕೆ ವ್ಯವಸಾಯ ಮಾಡ್ತಾಯಿದ್ದೀನಿ.
ಹ್ಞೂ
ಮೊದಲು ನನಗೆ ಕಲಿಬೇಕಾದ್ರೆ ಒಂದು ಮೀನು ಸಾಕಾಣಿಕೆ ಕಲಿಬೇಕಂತ ಸಾಕದಷ್ಟು ನನಗೆ ಇಚ್ಛೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಮೀನು ಸಾಕಾಣಿಕೆಯಲ್ಲಿ ಒಂದು ಒಳ್ಳೆಯ ಆದಾಯ ಇದೆ ಮತ್ತು ಸುಲಭವಾದ ಆದಾಯ ಇದೆ. ಆದರೆ ನಮ್ಮ ಬಿಸಿಲ ನಾಡು ಕಲಬುರಗಿ ಅಂತಾರೆ, ಬಿಸಿಲು ಹೆಚ್ಚಿಗಿರೋದ್ರಿಂದ ನಮ್ಮ ಕಲಬುರಗಿಯಲ್ಲಿ ಸ್ವಲ್ಪ ಮೀನು ಸಾಕಾಣಿಕೆ ಮಾಡ್ಬೇಕಂದ್ರೆ ನನ್ನ ವ್ಯಕ್ತಿಗತ ಸ್ವಲ್ಪ ಕಷ್ಟ ಅನಿಸುತ್ತು.
ಹ್ಞೂ ಹ್ಞೂ
ಆ ನಂತರ ಮೇಕೆ ಸಾಕಾಣಿಕೆ ಹತ್ರ ನಾ ಯೋಚನೆ ಮಾಡಿದೆ. ಮೇಕೆ ಸಾಕಾಣಿಕೆ ಮಾಡ್ಬೇಕಂದ್ರೆ ಮೇಕೆಗಳಿಗೆ ಹೊರಗಡೆ ಒಯ್ದು ಅಡ್ಡಾಡಿಸ್ಕೊಂಡು ಒಯ್ದು ತರೋದು ನನ್ನ ಕೈಲಿಂದ ತುಂಬ ಕಷ್ಟ ಇದೆ. ಯಾಕಂದ್ರೆ ನಾನು ವಿಕಲಚೇತನ ವ್ಯಕ್ತಿ ಇದ್ದಿದ್ದೀನಿ.
ಹೌದು.
ಆ ನಂತರ ಏನದ, ಮೇಕೆದ ಅದು ಮೇವು ಬೆಳೆಸಬೇಕು, ಕಟ್ಟಾಕಿ ಸಾಕಾಣಿಕೆ ಮಾಡ್ಬೇಕಂದ್ರೆ ಮೇವು ಬೆಳೆಸಬೇಕು, ಆ ಮೇವು ಕಟಾವು ಮಾಡಬೇಕು, ಕಟಾವು ಮಾಡೋಕ್ಕೆ ಮೇವು ಕುರಿ ಎದುರು ತಂದು ಹಾಕ್ಬೇಕಂದ್ರೆ ಅದನ್ನು ನಾನು ನಿಜವಾಗಿ ಕಷ್ಟ ಅನಿಸುತ್ತು.
ಹ್ಞೂ ಹ್ಞೂ
ಆ ನಂತರ ಕೋಳಿ ಸಾಕಾಣಿಕೆ ಬಗ್ಗೆ ಸ್ವಲ್ಪ ಸ್ಟಡಿ ಅಂದರೆ ಯೂಟ್ಯೂಬ್ ಮುಖಾಂತರನೇ ಸ್ಟಡಿ ಮಾಡಿದೆ. ಯೂಟ್ಯೂಬ್ ಮುಖಾಂತರ ಸ್ಟಡಿ ಮಾಡಿದ್ಮೇಲೆ ಕೋಳಿ ಸಾಕಾಣಿಕೆ ಸುಲಭವಾದಂಥ ಆದಂಥ ವ್ಯವಸಾಯ ಅಂದ್ರೆ ಕೋಳಿ ಸಾಕಾಣಿಕೆ. ಕಡಿಮೆ ವೆಚ್ಚನಲ್ಲಿ ಒಳ್ಳೆಯ ಆದಾಯ ಬರೋದಂದ್ರೆ ಒಂದೇ ಒಂದು ವ್ಯವಸಾಯ ಹೇಳ್ತೀನಿ, ಕೋಳಿ ಸಾಕಾಣಿಕೆ.
ಹ್ಞೂ
ಈಗ ನಮ್ಮ ತಾತ ಮುತ್ತಾತ ಅವರು ಉಪಕಸಬು ಅಂತ ಕೋಳಿ ಸಾಕಾಣಿಕೆ ಮಾಡ್ತದೆ.
ಹೌದು ಸರ್.
ಇದು ಉಪಕಸಬು ಅಂದ್ರೆ ಉಪಕಸಬು ಇದೆ, ಆದರೆ ಈಗ ಒಂದು ಕಮರ್ಷಿಯಲ್ ನಾವು ಒಂದು ವ್ಯವಸಾಯ ದೃಷ್ಟಿಕೋನ ಇದು ಮಾಡೋದಂದ್ರೆ ಇದ್ರಲ್ಲಿ ಬೇಡಿಕೆ ತುಂಬ ಹೆಚ್ಚಿಗಿದೆ ಮತ್ತು ಸುಲಭವಾದಂಥ ಮಾಡೋದಂಥ ವ್ಯವಸಾಯ ಇದು ಒಂದಿದೆ ಸರ್.
ಹ್ಞೂ ಸರ್, ಈಗ ಮೊಟ್ಟೆಗಾಗಿ ಸಾಕಿದ್ರೆ ಒಳ್ಳೇದಾ, ಇದು ಮಾಂಸಕ್ಕಾಗಿ ಸಾಕಿದ್ರೆ ಒಳ್ಳೇದಾ ಸರ್?
ಮೊಟ್ಟೆಗೋಸ್ಕರನೂ ಒಳ್ಳೇದು ಇದೆ.
ಯಾವ ಥರ ಸರ್?
ಏನಿಲ್ಲ, ಈಗ ನಮ್ಮದು ಹಿರಿಯರು ಮಾತು ಹೇಳ್ತಿದ್ರು,
ಹ್ಞೂ
ಚಿನ್ನದ ಮೊಟ್ಟೆ ಕೊಡೋದು ಕೋಳಿ ಅಂತಂತಂದ್ರು. ನಿಜವಾಗಿ ಚಿನ್ನದ ಮೊಟ್ಟೆ ಇದೆ ಸರ್.
ಹ್ಮ್ ಹ್ಮ್ ಹ್ಮ್.
ಚಿನ್ನದ ಮೊಟ್ಟೆ ಯಾಕೆ ಹೇಳ್ಯಾರ ಹಿರಿಯರು ನಮ್ದು ಅಂದ್ರೆ, ಒಂದು ಮೊಟ್ಟೆಲಿಂದ ಏನು ಆದಾಯ ಆಗುತ್ತೆ ಅಂದ್ರೆ ನಮ್ಮ ಹೆಲ್ತ್ನು ಚೆನ್ನಾಗಿರ್ತದೆ. ಇದು ಬೇಡಿಕೆನೂ ತುಂಬ ಹೆಚ್ಚಿಗಿದೆ, ರೇಟ್ನು ಎಷ್ಟು ಬೇಕಾದಷ್ಟು ಕೊಡ್ಲಕ್ಕೆ. ಇದು ನಾವು ಪ್ರೊಡಕ್ಷನ್ ಮಾಡೋದಂದ್ರೆ ಬೇಡಿಕೆ ನಮ್ಮ ಕಲಬುರಗಿಯಲ್ಲಿ ಪ್ರತಿದಿನ 1 ಲಕ್ಷ ಮೊಟ್ಟೆ ಬೇಡಿಕೆ ಇದೆ.
ಹ್ಮ್ ಹ್ಮ್.
1 ಲಕ್ಷ ಮೊಟ್ಟೆನ ಸಪ್ಲೈ ಮಾಡ್ಬೇಕಂದ್ರೆ ನಿಜವಾಗ ನನ್ನ ಕೈಲಿಂದ ಆಗ್ತಾ ಇಲ್ಲ. ಈಗ ನಿಮ್ಮ ನೋಡೋಂಥ ವೀಕ್ಷಕರಿಗೆ ಒಂದು ವಿನಂತಿಯನ್ನು ಮಾಡ್ತೀನಿ, ನಿಮ್ಮ ಕೋಳಿ ಸಾಕಾಣಿಕೆ ಮಾಡ್ಬೇಕಂತ ಇಚ್ಛೆ ಇತ್ತಂದ್ರೆ ತಾವು ನನ್ಗೆ ಖಂಡಿತ ಸಂಪರ್ಕ ಮಾಡಿ. ನಿಮ್ಮ ಮಾರ್ಗದರ್ಶನ ನೀಡುತ್ತೇನೆ, ನಿಮ್ಮ ಮಾರುಕಟ್ಟೆ ವ್ಯವಸ್ಥೆಯನ್ನು ಮಾಡುತ್ತೇನೆ. ಈ ಜಗತ್ತಿನಲ್ಲಿನೇ ಹೇಳ್ತಾ ಇದ್ದೀನಿ ನಾನು, ಬರೀ ಕಲಬುರಗಿ ಅಂತ ಹೇಳ್ತಾ ಇಲ್ಲ. ಅಂದ್ರೆ ನಮ್ಮ ರಾಜ್ಯನೂ ಬಂತು, ಭಾರತನೂ ಬಂತು, ವಿದೇಶನಲ್ಲಿನೂ ಕೂಡ ಆಯಿತು. ಇದ್ರ ಮೊಟ್ಟೆ ಬೇಡಿಕೆ ತುಂಬ ಹೆಚ್ಚಿಗಿದೆ. ಆದ್ರೆ ನಮ್ಮದು ಸೋನಿಕಿ ಚಿಡಿಯ ಅಂತ ಮೊದಲು ಭಾರತ ದೇಶಕ್ಕೆ ಸೋನಿಕಿ ಚಿಡಿಯ. ಸೋನಿಕಿ ಚಿಡಿಯ ಯಾಕಂತಂದ್ರೆ ಅಂದರೆ ನಮ್ಮದು ರೈತರ ಕಡೆ ಹೆಚ್ಚಾನೆಚ್ಚು ಒಲವು ಇತ್ತು ಅವಾಗ. ಆ ನಂತರ ಸ್ವಲ್ಪ ಕೆಲವೊಬ್ಬರದ್ದು ಏನಾಯಿತು, ರೈತರ ಕಡೆ ಒಲವು ಕಡಿಮೆ ಆಗಿ ರೈತರಿಗೆ ಒಂದು ದೃಷ್ಟಿ ನೋಡೋದೇನಾಯಿತು, ಬಡವ ರೈತ ಅಂತ ಮಾಡೋರು. ಆದ್ರೆ ನಿಜವಾಗಿ ಬಡವ ರೈತ ಇಲ್ಲ. ಉತ್ತಮ ಖೇತಿ, ಮಧ್ಯಮ ವ್ಯಾಪಾರ, ನೀಚ ನೌಕರಿ. ಇದು ನಾವಂದಿದ್ದಿಲ್ಲ, ಇದು ನಮ್ಮ ಹಿರಿಯರು ಹೇಳಿದದ. ಇದು ನಿಜವಾಗ್ಲೂ ಇದೆ. ಉತ್ತಮ ಖೇತಿ, ಮಧ್ಯಮ ವ್ಯಾಪಾರ, ನೀಚ ನೌಕರಿ. ಆದ್ರೆ ಉತ್ತಮ ಖೇತಿಗೆ ನಾವು ಬೇಡಿಕೆ ಏನಾಗ್ಯದ, ನಮ್ಗೆ ಒಂದು ಬಡ ರೈತ ಅಂತ ನಾವು ಅನ್ಸ್ಕೊಲತ್ತೀವಿ. ಬಡ ರೈತ ಅನ್ಸ್ಕೊಂಬಂದು ನಮ್ಗೆ ಅವಶ್ಯಕತೆ ಇಲ್ಲ. ನನ್ನ ಒಮ್ಮೊಮ್ಮೆ ನಿಜವಾಗ ಒಂದು ನಾ ಹೇಳ್ತಾ ಇದ್ದೀನಿ. ಈಗ ನಾ ಇದು ವ್ಯವಸಾಯ ಮಾಡ್ತಾ ಇದ್ದೀನಿ ಸುಮಾರು ವರ್ಷ ಹಿಡಿದು. ನನ್ಗೆ ಓದ್ಲಾಕ ಬರ್ಲಾಕ ಬರಂಗಿಲ್ಲ, ವಿದ್ಯೆ ಇಲ್ಲಿ ಶಕ್ತಿ ಇಲ್ಲಿ ಹೆಮ್ಮೆಲಿಂದ ಹೇಳ್ತೀನಿ. ಆದ್ರೆ ನಿಮ್ಮ ನೋಡೋಂಥ ವೀಕ್ಷಕರಿಗೆ ಒಂದು ಮಾತು ಒಂದು ಗಮನ ಕೊಡ್ಬೇಕಂತ ಮಾಡ್ಲತ್ತೀನಿ. ನಾದ್ರ ಅನ್ಲತ್ತೀನಿ, ನಮ್ಮಂತ ಏನು ಓದ್ಲಾಕ ಬರ್ಲಾಕ ಬರಲ್ಲ, ಅವ್ರು ಸರ್ಕಾರಿ ನೌಕರ ಆಗಬೇಕು. ಆದರೆ ಎಜುಕೇಟೆಡ್ ಮಂದಿ ಏನಾರ ಅವ್ರು ನಾವು ರೈತರ ಕಡೆ ಒಲವು ಕೊಡ್ಬೇಕು. ಯಾಕಂದ್ರೆ ಕಲ್ತಿದ ಮ್ಯಾಗ ಏನದ, ಈಗ ಕೋಳಿ ಸಾಕಾಣಿಕೆ ಆಯಿತು, ಒಂದು ಸಾವಯವ ಕೃಷಿ ಆಯಿತು, ಕಲ್ತಿದ ಮಂದಿಗೆ ಏನದ ಒಂದು ಫಾಸ್ಟಾಗಿ ಕ್ಯಾಚ್ ಮಾಡ್ಲಾಕ ಬರ್ತದೆ. ಕಲ್ತಿದವ್ರು ಯಾಕೆ ಅನ್ಲತ್ತೀನಿ ಅಂದ್ರೆ, ನನ್ಗೊಂದು ಏನಾರ ಒಂದು ಲೆಟ್ರ್ ಬರೋದಿತ್ತು ಅಥವಾ ಏನಾರ ಒಂದು ಅಭ್ಯಾಸ ಮಾಡೋದಿತ್ತು ಅಂದ್ರೆ ನಾ ಸ್ವಂತ ಮಾಡ್ಲಾಕ ಸಾಧ್ಯ ಇಲ್ಲ. ಈಗ ನನ್ಗೆ ಅನಿಸ್ತದ ನಾ ಇನ್ನೂ ಕಲಿಯೋದಿತ್ತು. ಕೋಳಿ ಸಾಕಾಣಿಕೆ ಮಾಡ್ಬೇಕಂದ್ರೆ ನಾ ಇನ್ನೂ ಸ್ಟಡಿ ಮಾಡ್ದಂದ್ರೆ ಅದು ನನ್ಗೆ ಭಾಳ ಬೆನಿಫಿಟ್ ಆಗ್ತಿತ್ತು. ಈಗ ನಾ ಅಂತೀನಿ, ಕಲ್ತವರು ಇದು ರೈತರ ಕಡೆ ಒಲವು ಕೊಡಬೇಕು, ಅನ್ಎಜುಕೇಟೆಡ್ದವ್ರಿಗೆ ಗೌರ್ಮೆಂಟ್ದಾಗ ನೌಕರಿ ಕೊಡ್ಬೇಕಂತ ಆದ್ರೆ ಇಚ್ಛೆ ಬಯಸ್ತೀನಿ ನಾನು.
ಸರ್, ಈಗ ಮೊಟ್ಟೆ ನೀವು ಎಲ್ಲೆಲ್ಲಿ ಸಪ್ಲೈ ಮಾಡ್ತೀರಾ ಈಗ?
ಈಗ ಬರೀ ಕಲಬುರಗಿಯಲ್ಲಿ ಅಷ್ಟೇ ಮಾಡ್ತಾ ಇದ್ದೀನಿ. ಕಲಬುರಗಿ ಬಿಟ್ಟು ಬೇರೆ ಜಿಲ್ಲೆಯಲ್ಲಿನೂ ಸಕ್ಕದಷ್ಟು ಕರೆ ಬರ್ತದ. ಆದ್ರೆ ಕಲಬುರಗಿದಾಗೆ ನಾ ಸಪ್ಲೈ ನನ್ನ ಕೈಲಿಂದ ಇನ್ನ, ಕೈಲಿಂದ ಅಂದ್ರೆ ಏನು ಪ್ರೊಡಕ್ಷನ್ ಇಲ್ಲ. ಪ್ರೊಡಕ್ಷನ್ ಇತ್ತಂದ್ರೆ ಕಲಬುರಗಿನೂ ಮಾಡ್ಬೋದು, ಆಲ್ ಓವರ್ ಕರ್ನಾಟಕನೂ ಮಾಡ್ಬೋದು. ಕರ್ನಾಟಕ ನಂತರ ಇನ್ನು ಮುಂದೆ ದೇಶ ದೊಡ್ಡದಿದೆ, ಎಲ್ಲಿನೂ ನಾವು ಯೋಚನೆ ಮಾಡ್ಬೋದು. ದೇಶ ಇದೆ, ದೇಶ ನಂತರ ವಿದೇಶನೂ ಮಾಡ್ಬೋದು, ಏನು ಕೊರತೆ ಇಲ್ಲ.
ಸರ್, ಇತ್ತೀಚಿನ ದಿನಮಾನಗಳಲ್ಲಿ ಈಗ ಫಾರಂ ಮೊಟ್ಟೆ ಯೂಸ್ ಮಾಡೋದೇ ಜಾಸ್ತಿ. ಫಾರಂ ಮೊಟ್ಟೆಗೂ ಮತ್ತೆ ನಾಟಿ ಮೊಟ್ಟೆಗೂ ಏನು ಡಿಫ್ರೆನ್ಸ್ ಸರ್?
ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ಅಜಗಜಾಂತರ ವ್ಯತ್ಯಾಸ ನೀವು ಕೇಳಿದ ಪ್ರಶ್ನೆ ಸ್ವಲ್ಪ ಇದಕ್ಕೆ ನಾವು ಉತ್ತರ ಸ್ವಲ್ಪ ದೊಡ್ಡದು ನೀಡ್ತೀನಿ ಅಂದ್ರೆ ನಿಮ್ಗೆ ಖಂಡಿತ ಅರ್ಥ ಆಗುತ್ತದೆ. ಬ್ರಾಯ್ಲರ್ ಮೊಟ್ಟೆ ತಿಂಬೋದು ಏನೂ ಇಲ್ಲ.
ಬ್ರಾಯ್ಲರ್ ಮೊಟ್ಟೆ ಅಂದ್ರೆ ಯಾವ ಥರ ಇದೆ ಅಂದ್ರೆ ಅದು ಒಳಗಡೆ ಗೇಜ್ದಾಗ ಇರ್ತದೆ. ಗೇಜ್ ಬಿಟ್ಟು ಹೊರಗಡೆ ಎಲ್ಲೂ ಬರಂಗಿಲ್ಲ ಅದು. ಅಂದ್ರೆ ಹೊರಗಡೆ ಬರಂಗಿಲ್ಲ ಅಂದ್ರೆ ಅದ್ರ ಜೀವನ ಕಾಲ ಇದ್ದಾಗ ಬಿಸಿಲೇ ನೋಡಿದಿರಲ್ಲ. ಬಿಸಿಲು ಇಲ್ಲ ಅಂದ್ರೆ ಅದು ವಿಟಮಿನ್ ಡಿ ಇಲ್ಲ. ವಿಟಮಿನ್ ಡಿ ಅಂದ್ರೆ ಬಿಸಿಲು. ಈಗ ನೀವು ಚಿಕನ್, ನೀವು ವೀಕ್ಷಕರೇ, ನೀವು ಒಂದು ಸರ್ತಿ ಗಮನ ಮಾಡಿ ನೋಡಿ, ನೀವೇನು ಚಿಕನ್ 65, ಚಿಕನ್ ಲಾಲಿಪಾಪ್ ಅಂತ ಭಾಳ ಚಾವ್ಲಿಂದ ತಿಂತೀರಿ ನೀವು. ಆದ್ರೆ ಅದ್ರದ್ದು ಎಲ್ಲೂ ಹಿಂಗೆ ಕೈಲಿಂದ ಮುರಿದು ನೋಡಿ, ಅದು ಕೈಲಿಂದ ಮುರಿಬೋದು, ಹಲ್ದಾಗ್ರೆ ಜಲ್ದಿನೇ ಮುರಿತದ. ಅದ್ರದಾಗ ವಿಟಮಿನ್ ಡಿ ಇರಂಗಿಲ್ಲ. ಅದು ಬರೀ 45 ಡೇಸ್ದಾಗ 2 ಕೆಜಿ ತೂಕ ತುಂಬ್ತದ ಅದು. ಪ್ಲಸ್ 2 ಕೆಜಿ ಪ್ಲಸ್ 45, 45 ದಿನದಲ್ಲಿ 2 ಕೆಜಿ ಪ್ಲಸ್ ತೂಕ ಆಗ್ತದ ಅದು. ಅದ್ರ ಮಾಂಸ, ಅದ್ರ ಮೊಟ್ಟೆ ತಿನ್ನಂದ್ರೆ ನಾವು ಸುದೃಢ ಆಗ್ತೀವಿ ಅಂದ್ರೆ ಇದು ತಪ್ಪು ಕಲ್ಪನೆ. ಮತ್ತು ನಮ್ಮ ಬ್ರಿಟಿಷರು ನಮ್ದು ಹೆಲ್ತ್ ಮತ್ತು ವೆಲ್ತ್ ಕೆಡ್ಸೋಕ್ಕೋಸ್ಕರ ಒಂದಿಲ್ಲ ಹಲವಾರು ಪ್ರಯತ್ನ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ಈಗ ನೋಡೋಂಥ ವೀಕ್ಷಕರ ಮನ್ಯಾಗ ಆಯಿತು, ನಿಮ್ಮ ಮನ್ಯಾಗ ಆಯಿತು, ಅಥವಾ ಸರ್ವಸಾಧಾರಣ ನಮ್ಮ ಮನ್ಯಾಗೂ ಆಯಿತು, ಜರ್ಮನ್ ಪಾತ್ರೆ ಹೆಚ್ಚಿಗಿದೆ. ಜರ್ಮನ್ ಆಹಾರ ಮಾಡಬೇಕಾದ್ರೆ ನಾವು ಏನು ಅಡುಗೆ ಮಾಡ್ಬೇಕಂದ್ರೆ ಜರ್ಮನ್ ಪಾತ್ರೆಯಲ್ಲಿ ಹೆಚ್ಚಾನೆಚ್ಚು ಅಡುಗೆ ಮಾಡ್ತೀವಿ. ಜರ್ಮನ್ ಪಾತ್ರೆಯಲ್ಲಿ ಅಡುಗೆ ಮಾಡೋದಂದ್ರೆ ಬರೀ 7% ಪ್ರೋಟೀನ್ ಉಳಿತದೆ. ಅದೇ ಕಬ್ಬಿಣ ಪಾತ್ರೆಯಲ್ಲಿ ಮಾಡೋದಂದ್ರೆ 50% ಪ್ರೋಟೀನ್ ಉಳಿತದೆ. ಅದೇ ನಾವು ಹಿತ್ತಾಳಿದಾಗ ಮಾಡೋದಂದ್ರೆ 97% ಪ್ರೋಟೀನ್ ಉಳಿತದೆ. ಮಣ್ಣಿನ ಪಾತ್ರೆಯಲ್ಲಿ ಮಾಡೋದಂದ್ರೆ 100% ಪ್ರೋಟೀನ್ ಉಳಿತದೆ. ಆದರೆ ನಿಜವಾಗಿ ಇವಾಗ ಮಣ್ಣಿನ ಪಾತ್ರೆಯಲ್ಲಿ ಮಾಡೋರು 1% ಜನಾಂಗನೂ ಇರೋದು ಕಷ್ಟ ಇದೆ ಸರ್. ಎಲ್ಲರ ಮನ್ಯಾಗೂ ಹೆಚ್ಚಾನೆಚ್ಚು ಮ್ಯಾಕ್ಸಿಮಮ್ ಗ್ರಾಮೀಣ ಭಾಗದಿಂದ ಇದ್ರೆ ಸುಲಭವಾಗಿ ಸಿಗೋದಂದ್ರೆ ಜರ್ಮನ್ ಪಾತ್ರೆ. ಜರ್ಮನ್ ಪಾತ್ರೆಯಲ್ಲಿಂದ ಅಡುಗೆ ತಿಂಬರ್ಲಿಂದ <clears throat> 8ನೇ 9ನೇ ಮಕ್ಕಳು ಓದೋ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ತಲೆ ಮ್ಯಾಗಿನ ಕೂದಲು ಬೆಳ್ಳಗಾಗ್ಯಾವ. ಈಗ ನಂದೇ ನೋಡಿ, ನಂದು ವಯಸ್ಸಿಗೆ 42 ಇದೆ, ಆದ್ರೆ ತಲೆ ಮ್ಯಾಗಿನ ಕೂದಲು ಭಾಳ ಹೋಗಿದೆ. ಆ ನಂತರ ಏನದ, 30 ವಯಸ್ಸಾಯಿತು, ನನ್ನ ಬ್ಯಾಕ್ ಪೇನ್ ಅದ. 35 ಅದು ನನ್ನ ಥೈರಾಯ್ಡ್ ಅದ, ನನ್ನ ಶುಗರ್ ಅದ. 40 ಕ್ರಾಸ್ ಐತಂದ್ರೆ ನನ್ನ ಶುಗರ್ ಅದ, BP ಅದ, ಈ ಥರ ಹಲವಾರು ರೋಗ ಇದೆ. ಆದ್ರೆ ನಿಮ್ಮ ತಾತ ನಮ್ಮ ಮುತ್ತಾತ ಏನು ಇದ್ದಿದ್ರು, ಇವರು ಒಂದು ಮಣ್ಣಿನ ಅಡುಗೆಗಿಂದ ಅಡುಗೆ ಮಾಡೋದ್ರಿಂದ ಅವ್ರ ಆರೋಗ್ಯ ಭಾಳ ಸುದೃಢ ಇತ್ತು. ಅವ್ರ ಬೈದಾಗಿಂದ ಹಲ್ಲು ಚೆನ್ನಾಗಿದ್ದುದು, ಅವರು ಒಂದು ತಲೆ ಮ್ಯಾಗಿನ ಕೂದಲು ಚೆನ್ನಾಗಿತ್ತು, BP sugar ಈ ಥರ ಯಾವುದೂ ರೋಗ ಇದ್ದಿದ್ದಿಲ್ಲ. ಅದೇ ಥರ ಮಾಡ್ಕೋತ ಮಾಡ್ಕೋತ ಈಗ ನಾವು ಒಂದು ಉಡುಪಿ, ನಮ್ದು ಉಡುಪದ್ನು ಏನಾದ, ಉಡುಪಿ ಏನದ ಅಂದ್ರೆ pant, jeans pant. Jeans pant ಇದು ನಮ್ಮ ಇಂಡಿಯನ್ ಕಲ್ಚರ್ ಇಲ್ಲ. ನಮ್ಮ ಇಂಡಿಯನ್ ಕಲ್ಚರ್ ಅಂದ್ರೆ ಪೈಜಾಮ, ಧೋತಿ ಅಥವಾ ಲುಂಗಿ ಇದೆ. ಆದ್ರೆ ನಾವು ನೀವು ಏನದ, ಈಗ ಸದ್ಯಕ್ಕೆ ನಾವು ಉಟ್ಕೊಂಡು ಕುಂತೀವಿ ಪ್ಯಾಂಟ್. ಪ್ಯಾಂಟ್ ಬಿಚ್ಚಿದ ತಕ್ಷಣ ಮನ್ಯಾಗ ನಮ್ಗೆ ಏನಾಗ್ತದ, ಇಚಿಂಗ್ ನಮ್ಮ ತುರ್ಕೆ ತುಂಬ ಹೆಚ್ಚಿಗೆ ಸಮಸ್ಯೆ ಇದೆ. ಆ ತುರ್ಕೆ ನಾವು ಯೋಚನೆನೂ ಮಾಡಂಗಿಲ್ಲ. ಪ್ಯಾಂಟ್, ಜೀನ್ಸ್ ಪ್ಯಾಂಟ್ ಉಟ್ಕೊಂಡು ನಾವು ಚೆನ್ನಾಗಿ ಅಡ್ಡಾಡ್ತಾ ಇದ್ವಿ. ಅದೇ ಥರ ಇದು ಮೊಟ್ಟೆನೂ ಏನು ಮಾಡ್ಯಾರ, ನಮ್ಮ ಆರೋಗ್ಯ ಕೆಡ್ಸೋಕ್ಕೋಸ್ಕರ ಬ್ರಾಯ್ಲರ್ ಮೊಟ್ಟೆ ತರ್ತಾರ. ಬ್ರಾಯ್ಲರ್ ಮೊಟ್ಟೆ ತಿಂಬೋದು ಏನೂ ಕೆಲಸದಿಲ್ಲ. ನಮ್ದು ಹಳಿ ಏನು ತಾತ ಮುತ್ತಾತ ಏನು ಮಾಡ್ಯಾರ ಫ್ರೀ ರೇಂಜ್ದಾಗಿನ ಕೋಳಿ ಸಾಕಾಣಿಕೆ, ಅದು ಮೊಟ್ಟೆ ತಿಂದಂದ್ರೂ ಅದ್ರ ಮಾಂಸ ತಿಂದಂದ್ರೂ ತುಂಬ ಚೆನ್ನಾಗಿ ಟೇಸ್ಟ್ ಇದೆ.
ಸರ್, ಈಗ ಈ ಮೊಟ್ಟೆಗೆ ಹೊಸದಾಗಿ ಶುರು ಮಾಡೋರು, ಈಗ ನೀವು ಸರಿಸುಮಾರು ಈಗ 9 ವರ್ಷದಿಂದ ಮಾಡ್ತಾ ಬಂದಿದ್ದೀರ. 9 ವರ್ಷದಲ್ಲಿ ಏರುಪೇರು, ಯಾವುದೇ ಒಂದು ಉದ್ಯಮ ಮಾಡ್ಬೇಕಂದ್ರೆ ಲಾಭ ನಷ್ಟ ಇದ್ದೇ ಇರುತ್ತೆ. ಆ ರೀತಿಯಾದಂಥ ಏನಾದರೂ ಇದರಲ್ಲಿ ಕಂಡು ಬರುತ್ತಾ, ಏನು ಅನುಭವಿಸಿದ್ರಾ ಅಥವಾ?
ಇಲ್ಲ, ಆ ಥರ ಏನಿರೋದಿಲ್ಲ. ಈಗ ಲಾಭ ನಷ್ಟ ಅಂತ ಹೇಳಿ ನೀವು ಇದು ಪ್ರಶ್ನೆ ನಿಜವಾಗಿದೆ.
ಹ್ಞೂ
ಇದು ಮುಂಚಿತವಾಗಿ ನಾವು ಮುಂಜಾಗ್ರತೆ ವಹಿಸೋದು.
ಹ್ಞೂ
ಮುಂಜಾಗ್ರತೆ ವಹಿಸಂದ್ರೆ ಇದು ವ್ಯವಸಾಯದಲ್ಲಿ ನಷ್ಟ ಒಟ್ಟೆ ಇಲ್ಲ.
ಹ್ಞೂ
ಫಾರ್ ಎಕ್ಸಾಂಪಲ್, ಈಗ ನೀವು ನೋಡೋಂಥ ವೀಕ್ಷಕರಾಯಿತು, ನಾನು ಆಯಿತು, ನೀವು ಆಯಿತು, ನೋಡ್ರೆ ಆಯಿತು, ಇಲ್ಲಿವರೆಗೆ ಶರಿ ರೇಟ್ ಹೆಚ್ಚಿಗಾಗಿದೆ ಅಂತ ಎಲ್ಲಿ ಸ್ಟ್ರೈಕ್ ನೋಡಿದಿರಿ ಅಂತಾವು?
ಇಲ್ಲ ಸರ್.
ಆ ನಂತರ ಮಾಂಸದ ರೇಟ್ ಆಗ್ಯದ ಅಂತ ವೀಕ್ಷಕರೇ ನೀವೇನು ನೋಡ್ರಿ, ಏನು ಮಾಂಸದ ರೇಟ್ ಆಗ್ಯದ ಅಂತ ಹೆಚ್ಚಿಗೆ ಆಗ್ಯದ ಆಗ್ಯದ ಅಂತ ಸ್ಟ್ರೈಕ್ ಎಲ್ಲಿದ್ರೆ ಆಗ್ಯದೇನು?
ಹ್ಞೂ
ಶರಿ, ಮಾಂಸ, ಮೊಟ್ಟೆ ಇದು ಬೇಡಿಕೆ 24x7 ಇದು ಬೇಡಿಕೆ ಇದೆ. ಇದು ಬೇಡಿಕೆ, ಇದು ಏನೂ ಕೊರತೆ ಇಲ್ಲ. ಬರೀ ಕೋಳಿ ಸಾಕಾಣಿಕೆ ವ್ಯವಸಾಯ ಮಾಡ್ಬೇಕಂದ್ರೆ ಮತ್ತೊಮ್ಮೆ ನಿಮ್ಗೆ ಅದೇ ಹೇಳ್ತೀನಿ, ಒಂದೇ ನಾವು ಮುಂಜಾಗ್ರತೆ ವಹಿಸ್ಬೇಕು, ತುಂಬ ಅವಶ್ಯಕತೆ ಇದೆ. ಈಗ ನೋಡಿ, ನಾವು ಚಳಿಗಾಲದಲ್ಲಿ ಇದ್ದೀವಿ ನಾವು.
ಹೌದು ಸರ್.
ನವಂಬರ್ 19 ತಾರೀಕಿದೆ ಇವತ್ತು. 19 ತಾರೀಕು ಚಳಿ ತುಂಬ ಹೆಚ್ಚಿಗಿದೆ, ಇಡೀ ಭಾರತ್ನಲ್ಲಿನೇ ಚಳಿ ಹೆಚ್ಚಿಗಿದೆ.
ಹ್ಞೂ
ಈಗ ನೀವು ನೋಡೋಂಥ ವೀಕ್ಷಕರು ಮನೆಯಲ್ಲಿ ಕುಂತು ನೋಡ್ತಾ ಇದ್ದಾರೋ ಅಥವಾ ಹೊಲ್ದಾಗಿದ್ದಾರ ಅಂದ್ರೆ ಒಂದು ಮಫ್ಲರ್ ಹಾಕೊಂಡಾರ, ಕೆಲವೊಬ್ಬರು ಸ್ವೆಟ್ರ್ ಹಾಕೊಂಡು ನೋಡ್ಲಾತಾರ, ಕೆಲವೊಬ್ಬರು ಈಗ ನಾವು ನಮ್ಮದು ಹೆಲ್ತ್ ಬಗ್ಗೆ ಹೆಂಗೆ ಗಮನ ಕೊಟ್ಟು ನಾವು ಸ್ವೆಟ್ರ್ ಆಯಿತು, ಮಫ್ಲರ್ ಆಯಿತು, ಒಂದು ಬೆಚ್ಚಿಗೆ ಯಾವ ಥರ ಇರ್ಬೇಕಂತ ನಾವು ಹೆಂಗೆ ಯೋಚನೆ ಮಾಡ್ತೀವಿ, ನಮ್ಮ ಮಕ್ಕಳಿಗೂ ಯಾವ ಥರ ಯೋಚನೆ ಮಾಡ್ತೀವಿ.
ಹ್ಞೂ ಹ್ಞೂ
ಇದು ಕೋಳಿ ಸಾಕಾಣಿಕೆ ಮಾಡ್ಬೇಕಂದ್ರೂ ಸಿಂಪಲ್ ಫಾರ್ಮುಲಾ ಇಷ್ಟೇ ಯೋಚನೆ ಮಾಡೋದು. ಮಳೆಗಾಲದಲ್ಲಿ ಅದು ಬೆಚ್ಚಗೆ ಯಾವ ಥರ ಇಡಬೇಕು, ಬೇಸಿಗೆಯಲ್ಲಿ ಅದು ತಂಪು ಪದಾರ್ಥ ಯಾವ ಥರ ಕೊಡಬೇಕು, ಮಳೆಗಾಲದಲ್ಲಿ ಏನದ ಕೋಳಿಗಳಿಗೆ ತೊಯ್ಲಕ್ಕೆ ಕೊಡಬಾರ್ದು.
ಹ್ಞೂ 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 ಹ್ಞೂ
ಈ ಥರ ನಾವು ಮಾಡ್ಕೋತದಂದ್ರೆ ಇದ್ರ ಬೇಡಿಕೆ ಇದೇ. ಚಳಿಗಾಲದಲ್ಲಿ ಬೇಡಿಕೆ ಇದೆ ಅಂತಿಲ್ಲ, ವರ್ಷದ 12 ತಿಂಗಳು ಇದ್ರ ಬೇಡಿಕೆ ಇದೆ.
ಹ್ಞೂ
24x7 ಇದ್ರ ಬೇಡಿಕೆ ಇದೆ ಸರ್. ಬೇಡಿಕೆ ಏನೂ ಕೊರತೆ ಇಲ್ಲ. ನಾವು ಸಾಕಾಣಿಕೆ ಮಾಡ್ಬೇಕಂದ್ರೆ ಸ್ವಲ್ಪ ಮುಂಜಾಗ್ರತೆ ವಹಿಸಬೇಕು.
ಹ್ಞೂ.
ಬರೋಂಥ ಹವಾಮಾನ ವಿರುದ್ಧವಾಗಿ ಕೆಲಸ ಮಾಡೋದಂದ್ರೆ ಇದು ಕೋಳಿ ಸಾಕಾಣಿಕೆ ವಿಷಯ ತುಂಬ ಆದಾಯ ಇದೆ ಸರ್ ಇದು.
ಸರ್, ಯಾವ್ಯಾವ ಥರ ಇದು ಕೋಳಿಗೆ ಹೊಸ್ದಾಗಿ ನಿಮಗೆ ಕಾಂಟ್ಯಾಕ್ಟ್ ಮಾಡುವಾಗ ಯಾವ್ಯಾವ ಥರ ಮಾಹಿತಿ ಕೊಡ್ತೀರಾ ಅಂತ? ಅಂದರೆ ಎಕ್ಸಾಂಪಲ್ ಆಗಿ ಕೋಳಿ ಸಾಗಾಣಿಕೆ ಆಯಿತು, ಮತ್ತು ಮೊಟ್ಟೆ ಬಗ್ಗೆ ಆಯಿತು, ಇವನ್ ಬಿಟ್ಟು ಮತ್ತು ಬೇರೆ ಥರ ಯಾವ ಥರ ನೀವು ಪ್ಲ್ಯಾನ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀರ ನೆಕ್ಸ್ಟ್?
ಈಗ ರೈತರು ನನ್ನ ಸಂಪರ್ಕ ಮಾಡೋದಂದ್ರೆ
ಹ್ಞೂ
ಭಾನುವಾರ ದಿನ ಟ್ರೈನಿಂಗ್ ತೊಗೋತೀನಿ, ಆಫ್ಲೈನ್ ಟ್ರೈನಿಂಗ್, ನಂದು ಹೊಲದಾಗೆ ಟ್ರೈನಿಂಗ್ ತೊಗೋತೀನಿ. ಟ್ರೈನಿಂಗ್ ತೊಗೊಳಕ್ಕೆ ಪೂರ್ತಿ ಎಲ್ಲ ಫೀಡ್ ಮ್ಯಾನೇಜ್ಮೆಂಟ್ ಅಂದ್ರೆ ಮುಂಚಿತವಾಗಿ ಹೇಳ್ತೀನಿ, ಕಂಪೌಂಡ್ ಯಾವ ಥರ ಮಾಡೋದು, ಶೆಡ್ ಯಾವ ಥರ ಮಾಡೋದು, ಮರಿಗಳು ಹಾಕೋದು, ಆ ಮರಿಗಳಿಗೆ ಆಹಾರ ಮ್ಯಾನೇಜ್ಮೆಂಟ್, ಆ ನಂತರ ವ್ಯಾಕ್ಸಿನ್ ಲಸಿಕೆ ಮ್ಯಾನೇಜ್ಮೆಂಟ್, ಆ ನಂತರ ಬ್ರೂಡಿಂಗ್ ಮ್ಯಾನೇಜ್ಮೆಂಟ್, ಇದು ಎಲ್ಲ ಹೇಳ್ಕೊಳಕ್ಕೆ ಇದ್ರದಾಗ ವಿಶೇಷವಾಗಿ ಅಂದ್ರೆ ಮಾರ್ಕೆಟಿಂಗ್ ಮಾಹಿತಿನೂ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಈ ಥರ ಜನಾಂಗ ಆಗಿದೆ, ದಯವಿಟ್ಟು ಯಾರನ್ನೂ ತಪ್ಪು ತಿಳ್ಕೊಬೇಡಿ. ಆದರೆ ಇದು ಸದ್ಯಕ್ಕೆ ಪ್ರೆಸೆಂಟಿಗೆ ನಡೆದಿದ್ದು ಏನು ಸಮಸ್ಯೆ ಅದ ಅದು ಹೇಳ್ತೀನಿ.
ಹ್ಞೂ ಹ್ಞೂ
ಖಾಸ್ ಅಣ್ಣ ತಮ್ಮ ಕೆಲ್ಸಕ್ಕೆ ಬರಲ್ಲಾಗ್ಯಾನ, ತಮ್ಮ ಅಣ್ಣ ಕೆಲ್ಸಕ್ಕೆ ಬರಲ್ಲಾಗ್ಯಾನ. ಒಂದು ಕೋಲ್ಡ್ ವಾರ್ ಅಂತ ಅಂತದ್ರು. ಕೋಲ್ಡ್ ವಾರ್ ಥರ ಏನಾಗ್ಯದ ಅಂದ್ರೆ, ಒಂದು ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ನನ್ನ ಬರ್ತಡೇ ಇತ್ತು, ನನ್ನ ಬರ್ತಡೇ ದಿನ ನಮ್ಮ ಅಣ್ಣ ನನ್ಗೆ ವಿಶ್ ಮಾಡಿಲ್ಲ, ತಮ್ಮ ವಿಶ್ ಮಾಡಿಲ್ಲ.
ಹ್ಞೂ
ಇದು ಅಣ್ಣ ತಮ್ಮನ ಮ್ಯಾಗ ನಂಬಪ್ಲಿಲ್ಲ, ತಮ್ಮ ಅಣ್ಣನ ಮ್ಯಾಗ ನಂಬಪ್ಲಿಲ್ಲ. ಆದ್ರೆ ನೀವು ನನ್ನ ಮ್ಯಾಗ ನಂಬಿಕೆ ಇಟ್ಕೊಂಡು ನಿತಿನ್ ಸರ್ ಮಾರ್ಕೆಟಿಂಗ್ ಮಾಡ್ತಾರಂತ ನಂಬಿಕೆ ಇಡ್ತೀರಿ ನೀವು.
ಹ್ಞೂ
ನಿತಿನ್ ಸರ್ ಕೈ ಬಿಟ್ಟಂದ್ರೆ ಏನು ಇದು ಕೋಳಿ ಸಾಕಾಣಿಕೆ ಬಿಡೋದು ಅವಶ್ಯಕತೆ ಇಲ್ಲ. ಮಾರ್ಕೆಟಿಂಗ್ ಕೂಡ ಯಾವ ಥರ ಮಾಡ್ಬೇಕಂಬುದು ನಿಮ್ಗೆ ಅದ್ರ ಮಾಹಿತಿ ಪೂರಾ ಖಂಡಿತವಾಗಿ ನೀಡುತ್ತೇನೆ.
ಹ್ಞೂ
ನನ್ನ ಮ್ಯಾಗ ನಂಬಿಕೆ ಇಟ್ಟಂದು ವ್ಯವಸಾಯ ಮಾಡಿ ಮಾರ್ಕೆಟಿಂಗ್ನು ನಾ ಕೈ ಬಿಟ್ಟಂದ್ರೆ ನೀವು ಹೆಂಗೆ ಮಾಡಬೇಕು, ಅಥವಾ ನನ್ಕನ್ನು ಹೆಚ್ಚಿಗೆ ನಿಮ್ಗೆ ಬೆಳೆದಿರ್ಬೋದು. ಈಗ ನೋಡೋಂಥ ವೀಕ್ಷಕರು ಇರ್ಬೋದು, ನಿತಿನ್ ಸರ್ ಯಾವ ಥರ ಬೆಳೆದಾರ ಅದ್ರಕ ನಾವು 10 ಟೈಮ್ಸ್ ಮುಂದೆ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಆವಾಗ ಮಾರ್ಕೆಟಿಂಗ್ ಹೆಂಗೆ ಮಾಡಬೇಕು ಅದ್ರ ಬಗ್ಗೆನೂ ಖಂಡಿತ ಅಂದ್ರೆ ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ. Feed management, vaccine management, brooding management, shed management, compound management plus marketing ಯಾವ ಥರ ಮಾಡಬೇಕಂಬುದು ಮಾಹಿತಿ ಪೂರ್ತಿ ಮಾಹಿತಿ ನೀಡ್ತೀನಿ. ಸಂಪರ್ಕ ಮಾಡಬೇಕಾದ್ರೆ ನಮ್ಗೆ ಖಂಡಿತ ತಾವು ಸಂಪರ್ಕ ಮಾಡ್ಬೋದು. ಕೆಳಗಡೆ ನಂಬರ್ ನೀಡಿದ್ದೀನಿ. ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ ನಾನು ಕರೆ ಮಾಡ್ದಂದ್ರೆ ನಿಮ್ಮ ಟ್ರೈನಿಂಗ್ ಬಗ್ಗೆನೂ ಖಂಡಿತ ನಿಮ್ಮ ಮಾಹಿತಿ ಹೇಳುತ್ತೇನೆ.
ಸ್ವತಃ ನೀವೇ ನೀಡ್ತೀರಾ ಅಥವಾ ಏನಾದರೂ?
ನಾನೇ ಸ್ವಂತ ಇರ್ತೀನಿ ಸರ್, ನಾನೇ ಸ್ವಂತ ಎಲ್ಲ ಅಷ್ಟೊಂದು ಪ್ರತಿಯೊಂದು ಮಾಹಿತಿ ಪಡೆದವ್ ನಾ ಇದ್ದೀನಿ.
ಹ್ಞೂ ಹ್ಞೂ
ನಾನೇ ಎಲ್ಲ ಮಾಹಿತಿ ಖಂಡಿತ ನಾನೇ. ಮೊನ್ನೆ ಪ್ರಶಸ್ತಿನ ನೀಡಿದವರು ಬಸವೇಶ್ವರ ಸೇವಾ ಸಮಿತಿ ಬಳಗ ಅಂತ ಫಸ್ಟ್ ನೀಡಿದವರು. ಆ ನಂತರ ವಿಕಲಚೇತನ ನೌಕರ ಸಂಘ ಈ ಪ್ರಶಸ್ತಿ ಏನಿದೆ ವಿಕಲಚೇತನ ನೌಕರ ಸಂಘ ವತಿಯಿಂದ ಪಡೆದಿದ್ದೀನಿ. ಇದು ನಮ್ಮ ಭೌಸಾರ್ ಕ್ಷತ್ರಿಯ ಸಮಾಜ, ನಾ ಭೌಸಾರ್ ಕ್ಷತ್ರಿಯ ಸಮಾಜದವ್ರು ಇರೋದ್ರಿಂದ ನಮ್ಮ ಸಮಾಜದವರು ಪ್ರಶಸ್ತಿ ನೀಡಿದ್ದಾರೆ. ಆ ನಂತರ ಚೇಂಬರ್ ಆಫ್ ಕಾಮರ್ಸ್ ಅವ್ರ ವತಿಯಿಂದ ಇದು ಪ್ರಶಸ್ತಿಯನ್ನು ಪಡೆದಿದ್ದೀನಿ.
ಹ್ಞೂ
ಆ ನಂತರ ಇದು ಕಲ್ಯಾಣ ಕರ್ನಾಟಕ BJP ಮುಖಂಡರು ಒಂದು ಪ್ರಶಸ್ತಿಯನ್ನು ನೀಡಿದ್ದಾರೆ. ಆನಂತರ ಸುನಿಲ್ ವಂಟಿ ನ್ಯಾಯಾಧೀಶರು ಅವರು ಒಂದು ಪ್ರಶಸ್ತಿ ನೀಡಿದ್ದಾರೆ. ಈ ಥರ ಇಲ್ಲಿವರೆಗೆ ಇಷ್ಟು ಪ್ರಶಸ್ತಿಯನ್ನು ಪಡೆದಿದ್ದೀನಿ ನಾನು. ಮತ್ತೊಂದು ರೈತರೇ, ನಿಮ್ಗೆ ವಿಶೇಷವಾಗಿ ಒಂದು ಮಾಹಿತಿ ಹೇಳ್ಬೇಕಂದ್ರೆ, ನಾ ಯಾವಾಗಲೂ ಹೆಮ್ಮೆಲಿಂದ ಹೇಳ್ತೀನಿ, ನನ್ನ ಹತ್ರ ವಿದ್ಯೆಯಲ್ಲಿ ಶಕ್ತಿ ಇಲ್ಲ, ನಾ ಮಾಡ್ತೀನಿ ಅಂದ್ರೆ ನಿಮ್ಮ ಕೈಲಿಂದ ಯಾಕೆ ಆಗೋದಿಲ್ಲ.
ಹ್ಞೂ
ನನ್ನ ಹತ್ರ ವಿದ್ಯೆಯಲ್ಲಿ ಶಕ್ತಿ ಇಲ್ಲ ಅಂದ್ರೆ ಪ್ರಶಸ್ತಿ ಪಡೆದಿದ್ನು ಇದು ನೀವು ನೋಡ್ತಾ ಇದ್ದೀರಿ. ಮತ್ತು ಆ ನಂತರ ಹಲವಾರು ದಿನಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಬರ್ಬೇಕಂದ್ರೆ ತುಂಬ ಒಂದು ಒಳ್ಳೆಯ ಸಂತೋಷ ಸುದ್ದಿ ಇದೆ.
ಹ್ಞೂ
ನಾ ಮಾಡ್ತೀನಿ ಅಂದ್ರೆ ನೀವು ಇದು ನನ್ನ ಜೊತೆಯಾಗಿ ಕೂಡಾಗಿ ಮಾಡಿ ಮತ್ತು ರೈತರ ಕಡೆ ಹೆಚ್ಚಾನೆಚ್ಚು ಗಮನ ಕೊಡಿ. ರೈತರನ್ನ ಉತ್ತಮ ಖೇತಿ, ಮಧ್ಯಮ ವ್ಯಾಪಾರ, ನೀಚ ನೌಕರಿ ಇದು ಏನು ಹಿರಿಯರು ಹೇಳಿದ್ದಾರೆ, ನಿಜವಾಗಿದೆ. ರೈತನಲ್ಲಿ ಒಂದು ಒಳ್ಳೆಯ ಆದಾಯ ಇದೆ. ನೀವು ಆದಾಯಕ್ಕೋಸ್ಕರ ವ್ಯವಸಾಯ ಅಂದ್ರೆ ರೈತರ ಬಗ್ಗೆ ನೀವು ಕಾಳಜಿ ವಹಿಸಿ ಇದು ಸಾವಯವ ಕೃಷಿ ಮಾಡಿ ಅಥವಾ ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಯಾವಾಗಲೂ ಒಂದು ರೈತರ ಕಡೆ ನೀವು ಹೆಚ್ಚಾನೆಚ್ಚು ಗಮನ ಕೊಡಿ. ಮೊದಲು ಒಂದು ಈ ಥರ ಮಾಡ್ತಿದ್ರು ಸೋನಿಕಿ ಚಿಡಿಯ ಅಂತದ್ರು ಭಾರತಕ್ಕೆ ಅಂದ್ರೆ ಸೋನಿಕಿ ಚಿಡಿಯ ಅಂತದ್ರು. ಆದರೆ ಈಗ ರೈತರಿಗೆ ಬಡವ ಜನಾಂಗ ಅಂತ ನೋಡ್ತಾ ಇದ್ದಾರೆ. ಒಂದು ಹೆಣ್ಣು ಕೊಡ್ಬೇಕಂದ್ರೂ ತುಂಬ ಕಷ್ಟ. ರೈತನ ಅಂದ್ರೆ ಅವನಿಗೆ ಹ್ಯಾಂಗೆ ಹೆಣ್ಣು ಕೊಡಮ್? ಈಗ ನಾವು ಒಂದು ನಿರ್ಧಾರ ಮಾಡ್ಕೊಂಡು ಏನು ಮಾಡಮ್ಮ, ನಾವು ರೈತರಿದ್ದೇನಂದ್ರೆ ಹೆಮ್ಮೆಲಿಂದ ಹೇಳೋದು ಒಂದು ಈ ಥರ ಒಂದು ನಾವು ಒಂದು ಗ್ರೇಟ್ ಥರ ಹೆಂಗೆ ಡಾಕ್ಟ್ರನ್ನ ಇಂಜಿನಿಯರನ್ನ ಅಂತ ಒಂದು ಹೆಮ್ಮೆಲಿಂದ ಹೇಳ್ತಾನ. ನಾವೇ ಇದು ನಿರ್ಧಾರ ಮಾಡ್ಬೇಕಾಗ್ತದ. ಮತ್ತು ಪುನಃ ನಾವು ಸೋನಿಕಿ ಚಿಡಿಯ ಮಾಡ್ಬೇಕಂದ್ರೆ ರೈತರ ಕಡೆ ನಾವು ಹೆಚ್ಚಿಗೆ ಒಲವು ಕೊಡಿಕೆ ಸಾವಯವ ಕೃಷಿ ಮಾಡಿ, ಸಾವಯವ ಕೃಷಿದಾಗೂ ತುಂಬ ಸಾಕಾದಷ್ಟು ಬೇಡಿಕೆ ಇದೆ. ಅದ್ರ ಬೇಡಿಕೆ ಯಾವ್ದನ್ನೂ ಕೊರತೆ ಇಲ್ಲ. ಆದರೆ ಕಲ್ತವ್ ಮನುಷ್ಯನೇ ಇದು ಮಾರ್ಕೆಟಿಂಗ್ ಮಾಡ್ಲಿಕ್ಕೆ ಬರ್ತದ, ಮತ್ತಂದ್ರೆ ಪ್ರೊಡಕ್ಷನ್ನು ಮಾಡ್ಲಿಕ್ಕೆ ಬರ್ತದ. ಕಲ್ತನು ಇದು ವ್ಯವಸಾಯ ನಾವು ರೈತರಾಗಿ ಮಾಡ್ಬೋದು ಸರ್.
ಸರ್.